ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, CHGK ಚಾನಲ್ಗೆ ಸ್ವಾಗತ. ನಿಮಗೆ ನಾನು ಮಾಡುವ ವಿಡಿಯೋಗಳು ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಮೊದಲನೆಯ ಪ್ರಶ್ನೆಯನ್ನು ನೋಡೋಣ. ಯುನೈಟೆಡ್ ನೇಷನ್ ಸೆಕ್ಯೂರಿಟಿ ಕೌನ್ಸಿಲ್ನಲ್ಲಿ ಅತಿ ಉದ್ದದ ಭಾಷಣ ಮಾಡಿದವರು ಯಾರು? Option A Jawaharlal Nehru, option B V K. Krishna Menon, option C Atal Bihari Vajpayee, option D Vallabhbhai Patel. ಈ ಪ್ರಶ್ನೆಯ ಸರಿಯಾದ ಉತ್ತರ option B V K. Krishna Menon. United Nation Security ಕೌನ್ಸಿಲ್ನಲ್ಲಿ ಅತಿ ಉದ್ದದ ಭಾಷಣ ಮಾಡಿದವರು ವಿ.ಕೆ. ಕೃಷ್ಣ ಮೆನನ್ ಅವರು ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ 2. ಭಾರತದಲ್ಲಿ ಒಂದೇ ನದಿಯ ಮೇಲೆ ಉದ್ದವಾದ ನದಿ ಸೇತುವೆ ಯಾವುದು? ಆಪ್ಷನ್ ಎ ವಿಕ್ರಮಶಿಲಾ ಸೇತು, ಬಿಹಾರ್. ಆಪ್ಷನ್ ಬಿ ಡೋಲಾ ಸಾದಿಯಾ ಸೇತುವೆ, ಆಸಾಂ. ಆಪ್ಷನ್ ಸಿ ಮಹಾತ್ಮ ಗಾಂಧಿ ಸೇತು, ಬಿಹಾರ್. ಆಪ್ಷನ್ ಡಿ ಗೋದಾವರಿ ಸೇತುವೆ, ಆಂಧ್ರ ಪ್ರದೇಶ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಡೋಲಾ ಸಾದಿಯಾ ಸೇತುವೆ, ಆಸಾಂ. ಭಾರತದಲ್ಲಿ ಒಂದೇ ನದಿಯ ಮೇಲೆ ಉದ್ದವಾದ ನದಿ ಸೇತುವೆ ಡೋಲಾ ಸಾದಿಯಾ ಸೇತುವೆ ಆಗಿದೆ. ಪ್ರಶ್ನೆ ಸಂಖ್ಯೆ 3. ಭಾರತದಲ್ಲಿ ಪ್ರಾಜೆಕ್ಟ್ ಟೈಗರ್ ಅನ್ನು ಯಾವ ವರ್ಷದಲ್ಲಿ ಪ್ರಾರಂಭಿಸಲಾಯಿತು? ಆಪ್ಷನ್ ಎ 1984, ಆಪ್ಷನ್ ಬಿ 1970, option C 1965, option D 1973. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ 1973. ಭಾರತದಲ್ಲಿ ಪ್ರಾಜೆಕ್ಟ್ ಟೈಗರ್ ಅನ್ನು 1973ರಲ್ಲಿ ಪ್ರಾರಂಭಿಸಲಾಯಿತು. ಪ್ರಶ್ನೆ ಸಂಖ್ಯೆ 4. ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದ ಮೊದಲ ಶಿಕ್ಷಣ ಸಚಿವರು ಯಾರು? Option A Morarji Desai, option B Abdul Kalam Azad, option C Zakir Hussain, option D JP. Narayana. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಅಬುಲ್ ಕಲಾಂ ಆಜಾದ್. ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದ ಮೊದಲ ಶಿಕ್ಷಣ ಸಚಿವರು ಅಬುಲ್ ಕಲಾಂ ಆಜಾದ್ ಅವರು ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ 5. 1971ರ ಭಾರತ ಪಾಕಿಸ್ತಾನ ಯುದ್ಧದ ಕೊನೆಯಲ್ಲಿ ಯಾವ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು? ಆಪ್ಷನ್ ಎ ಸಿಮ್ಲಾ ಒಪ್ಪಂದ, ಆಪ್ಷನ್ ಬಿ ತಾಷ್ಕೆಂಟ್ ಘೋಷಣೆ, ಆಪ್ಷನ್ ಸಿ ದೆಹಲಿ ಘೋಷಣೆ, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಸಿಮ್ಲಾ ಒಪ್ಪಂದ. 1971ರ ಭಾರತ ಪಾಕಿಸ್ತಾನ ಯುದ್ಧದ ಕೊನೆಯಲ್ಲಿ ಸಿಮ್ಲಾ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು. ಪ್ರಶ್ನೆ ಸಂಖ್ಯೆ 6. NSSDAQ stock ಎಕ್ಸ್ಚೇಂಜ್ನಲ್ಲಿ ಪಟ್ಟಿ ಮಾಡಲಾದ ಮೊದಲ ಭಾರತೀಯ ಕಂಪನಿ ಯಾವುದು? Option A Infosys, option B Wipro, option C Tata, option D Cognizant. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಇನ್ಫೋಸಿಸ್. NSSDAQ stock ಎಕ್ಸ್ಚೇಂಜ್ನಲ್ಲಿ ಪಟ್ಟಿ ಮಾಡಲಾದ ಮೊದಲ ಭಾರತೀಯ ಕಂಪನಿ ಇನ್ಫೋಸಿಸ್ ಆಗಿದೆ. ಪ್ರಶ್ನೆ ಸಂಖ್ಯೆ 7. ಯಾವ ವನ್ಯಜೀವಿ ಅಭಯಾರಣ್ಯವನ್ನು ಭಾರತದಲ್ಲಿ ಮೊದಲ ರಾಷ್ಟ್ರೀಯ ಉದ್ಯಾನವನ ಎಂದು ಘೋಷಿಸಲಾಗಿದೆ? ಆಪ್ಷನ್ ಎ ಕಾಜಿರಂಗ್ ರಾಷ್ಟ್ರೀಯ ಉದ್ಯಾನವನ, ಆಪ್ಷನ್ ಬಿ ಗಿರ್ ರಾಷ್ಟ್ರೀಯ ಉದ್ಯಾನವನ, ಆಪ್ಷನ್ ಸಿ ನಂದಾದೇವಿ ರಾಷ್ಟ್ರೀಯ ಉದ್ಯಾನವನ, ಆಪ್ಷನ್ ಡಿ ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನ. ಭಾರತದಲ್ಲಿ ಮೊದಲ ರಾಷ್ಟ್ರೀಯ ಉದ್ಯಾನವನ ಎಂದು ಘೋಷಿಸಲಾದ ಅಭಯಾರಣ್ಯವು ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನ ಆಗಿದೆ. ಪ್ರಶ್ನೆ ಸಂಖ್ಯೆ 8. ಭಾರತದಲ್ಲಿ ಅತಿ ಎತ್ತರದ ಜಲಪಾತ ಯಾವುದು? ಆಪ್ಷನ್ ಎ ಕುಂಚಿಕಲ್ ಜಲಪಾತ, ಆಪ್ಷನ್ ಬಿ ಬರೆಹಿಪಾನಿ ಜಲಪಾತ, option C Jog falls, option D Kynrem ಜಲಪಾತ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಕುಂಚಿಕಲ್ ಜಲಪಾತ. ಭಾರತದಲ್ಲಿ ಅತಿ ಎತ್ತರದ ಜಲಪಾತ ಕುಂಚಿಕಲ್ ಜಲಪಾತ ಆಗಿದೆ. ಪ್ರಶ್ನೆ ಸಂಖ್ಯೆ 9. ಭಾರತದ ಅತ್ಯಂತ ದೊಡ್ಡ ಶುದ್ಧ ನೀರಿನ ಸರೋವರ ಯಾವುದು? ಆಪ್ಷನ್ ಎ ವುಲ್ಲರ್ ಸರೋವರ ಕಾಶ್ಮೀರ್, ಆಪ್ಷನ್ ಬಿ ಹುಸೇನ್ ಸಾಗರ್ ಹೈದರಾಬಾದ್, ಆಪ್ಷನ್ ಸಿ ರಂಗರ್ ಸರೋವರ ರಾಜಸ್ಥಾನ್, ಆಪ್ಷನ್ ಡಿ ದಾಲ್ ಸರೋವರ ಕಾಶ್ಮೀರ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ವುಲ್ಲರ್ ಸರೋವರ ಕಾಶ್ಮೀರ್. ಭಾರತದ ಅತ್ಯಂತ ದೊಡ್ಡ ಶುದ್ಧ ನೀರಿನ ಸರೋವರ ವುಲ್ಲರ್ ಸರೋವರ ಕಾಶ್ಮೀರ್ ಆಗಿದೆ. ಪ್ರಶ್ನೆ ಸಂಖ್ಯೆ 10. ಭಾರತದ ಅತ್ಯಂತ ಚಿಕ್ಕ ಜಿಲ್ಲೆ ಯಾವುದು? Option A Mahe Puducherry, option B ಮಧ್ಯ ದೆಹಲಿ ದೆಹಲಿ, ಆಪ್ಷನ್ ಸಿ ದಿಯು ದಮನ್ ಮತ್ತು ದಿಯು, ಆಪ್ಷನ್ ಡಿ ಯಮನ್ ಪುದುಚೇರಿ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಮಾಹೆ ಪುದುಚೇರಿ. ಭಾರತದ ಅತ್ಯಂತ ಚಿಕ್ಕ ಜಿಲ್ಲೆ ಮಾಹೆ ಪುದುಚೇರಿ ಆಗಿದೆ. ಪ್ರಶ್ನೆ ಸಂಖ್ಯೆ 11. ಭಾರತದ ಅತಿದೊಡ್ಡ ಜಿಲ್ಲೆ ಯಾವುದು? ಆಪ್ಷನ್ ಎ ಲೇಹ, ಜಮ್ಮು ಮತ್ತು ಕಾಶ್ಮೀರ. Option B Bikaner, Rajasthan. Option C Jodhpur, Rajasthan. Option D Kutch, Gujarat. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಕಚ್, ಗುಜರಾತ್. ಭಾರತದ ಅತಿದೊಡ್ಡ ಜಿಲ್ಲೆ ಕಚ್, ಗುಜರಾತ್ ಆಗಿದೆ. ಪ್ರಶ್ನೆ ಸಂಖ್ಯೆ 12. ಭಾರತೀಯ ಮಿಲಿಟರಿ ಅಕಾಡೆಮಿಯನ್ನು ಯಾವಾಗ ಸ್ಥಾಪಿಸಲಾಯಿತು? Option A 1901, option B 1915, option C 1932, option D 1944. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ 1932. ಭಾರತೀಯ ಮಿಲಿಟರಿ ಅಕಾಡೆಮಿಯನ್ನು 1932ರಂದು ಸ್ಥಾಪಿಸಲಾಯಿತು. ಪ್ರಶ್ನೆ ಸಂಖ್ಯೆ 13. ಭಾರತದಲ್ಲಿ ಸ್ಥಾಪಿಸಲಾದ ಮೊದಲ ವಿಶ್ವವಿದ್ಯಾಲಯ ಯಾವುದು? ಆಪ್ಷನ್ ಎ ಕೋಲ್ಕತ್ತಾ ವಿಶ್ವವಿದ್ಯಾಲಯ, ಆಪ್ಷನ್ ಬಿ ದೆಹಲಿ ವಿಶ್ವವಿದ್ಯಾಲಯ, ಆಪ್ಷನ್ ಸಿ ಮದ್ರಾಸ್ ವಿಶ್ವವಿದ್ಯಾಲಯ, ಆಪ್ಷನ್ ಡಿ ಬನಾರಸ್ ಹಿಂದೂ ವಿಶ್ವವಿದ್ಯಾಲಯ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಕೋಲ್ಕತ್ತಾ ವಿಶ್ವವಿದ್ಯಾಲಯ. ಭಾರತದಲ್ಲಿ ಸ್ಥಾಪಿಸಲಾದ ಮೊದಲ ವಿಶ್ವವಿದ್ಯಾಲಯ ಕೋಲ್ಕತ್ತಾ ವಿಶ್ವವಿದ್ಯಾಲಯ ಆಗಿದೆ. ಪ್ರಶ್ನೆ ಸಂಖ್ಯೆ 14. ಐಆರ್ಎಸ್ ಸರಣಿಯ ಉಪಗ್ರಹಗಳನ್ನು ಯಾವುದಕ್ಕಾಗಿ ಬಳಸಲಾಗುತ್ತದೆ? Option A remote sensing, option B telecommunication, option C ಖಗೋಳಶಾಸ್ತ್ರ, ಆಪ್ಷನ್ ಡಿ ಅರಣ್ಯ. ಈ ಪ್ರಶ್ನೆಯ ಸರಿಯಾದ ಉತ್ತರ option A remote sensing. IRS ಸರಣಿಯ ಉಪಗ್ರಹಗಳನ್ನು ರಿಮೋಟ್ ಸೆನ್ಸಿಂಗ್ಗಾಗಿ ಬಳಸಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 15. ಭಾರತದ ಮೊದಲ ಕೃತಕ ಉಪಗ್ರಹ ಯಾವುದು? Option A INSAT, option B Aryabhata, option C Bhaskar, option D Rohini. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಆರ್ಯಭಟ. ಭಾರತದ ಮೊದಲ ಕೃತಕ ಉಪಗ್ರಹ ಆರ್ಯಭಟ ಆಗಿದೆ. ಪ್ರಶ್ನೆ ಸಂಖ್ಯೆ 16. ಭಾರತವು ತನ್ನ ಮೊದಲ ಒಲಿಂಪಿಕ್ ಹಾಕಿ ಚಿನ್ನವನ್ನು ಯಾವ ವರ್ಷದಲ್ಲಿ ಗೆದ್ದುಕೊಂಡಿತು? Option A 1930, option B 1928, option C 1932, option D 1927.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ 1928. ಭಾರತವು ತನ್ನ ಮೊದಲ ಒಲಿಂಪಿಕ್ ಹಾಕಿ ಚಿನ್ನವನ್ನು 1928ರಲ್ಲಿ ಗೆದ್ದುಕೊಂಡಿತು. ಪ್ರಶ್ನೆ ಸಂಖ್ಯೆ 17. ಭಾರತದಲ್ಲಿ ಯಾವ ರಾಜ್ಯವು ಸೋಯಾಬೀನ್ನ ಅತಿ ಹೆಚ್ಚು ಉತ್ಪಾದಕವಾಗಿದೆ? Option A Assam, option B Bihar, option C Madhya Pradesh, option D Maharashtra. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಮಧ್ಯಪ್ರದೇಶ. ಭಾರತದಲ್ಲಿ ಮಧ್ಯಪ್ರದೇಶವು ಅತಿ ಹೆಚ್ಚು ಸೋಯಾಬೀನನ್ನು ಉತ್ಪಾದಿಸುವ ರಾಜ್ಯವಾಗಿದೆ. ಪ್ರಶ್ನೆ ಸಂಖ್ಯೆ 18. ಗೋವಾ ಯಾವ ನದಿಯ ದಡದಲ್ಲಿದೆ? Option A Ganga, option B Mandovi, option C Gomti, option D Sabarmati. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಮಾಂಡೋವಿ. ಗೋವಾ ಮಾಂಡೋವಿ ನದಿಯ ದಡದಲ್ಲಿದೆ.